ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಕ್ಯಾ ಸಿಂಪಲ್ ಆಗಿರುವ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ತಾಯಿದ್ದೇವೆ ನೋಡಿ. ಬೇಕಾಗುವ ಸಾಮಗ್ರಿಗಳು: ಐದು ಬ್ಯಾಡಗಿ ಚಿಲ್ಲಿ, ಆರು ಎಸಳು ಬೆಳ್ಳುಳ್ಳಿ, ಎರಡು ಆನಿಯನ್, ಎರಡು ಟೊಮೆಟೊ, ಕಾಲು ಸ್ಪೂನು ಅರಿಶಿನ ಪೌಡ್ರು, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಎರಡು ಎಸ್ ಎರಡು ದಂಟು ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದು ನಾನು ಐದು ಸ್ಪೂನ್ ಆಗುವಷ್ಟು ಮೊಸರು ತಗೊಂಡಿದ್ದೇನೆ. ಕಾಯಿ ತುರಿ ಎರಡು ಸ್ಪೂನ್ ತಗೊಂಡಿದ್ದೇನೆ. ಎರಡು ದೊಡ್ಡ ಕ್ಯಾಪ್ಸಿಕಮ್. ಇವಾಗ ಹೇಗೆ ಮಾಡೋದಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇವಾಗ ಕ್ಯಾಪ್ಸಿಕಮ್ ಗ್ರೇವಿಗೆ ಬೇಕಾಗುವ ಮಸಾಲವನ್ನು ಫ್ರೈ ಮಾಡ್ಕೊಳ್ಳೋಣ. ಮಂಜಲ್ ಪುಡಿ. ಇದು ಬಿಸಿ ಆರಲಿ. ಇವಾಗ ಇದಾಗಿದೆ. ಸಪ್ಪೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರೋಣ. ನೋಡಿ, ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಿದ್ದೇನೆ. ಈಗ ಆನಿಯನ್ ಫ್ರೈ ಆಯ್ತಲ್ಲ, ಅದಕ್ಕೆ ನಾನು ಕ್ಯಾಪ್ಸಿಕಮನ್ನು ಸೇರಿಸ್ಕೊಂಡಿದ್ದೇನೆ. ಯಾಕೆ ನಾನು ಫ್ರೈ ಮಾಡ್ಕೊತಿದ್ದೇನೆ ಅಂದರೆ ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲ್ಲ ಅಂತ. ಇವಾಗ ಸಾಕು, ಇದಾಗಿದೆ. ಇವಾಗ ನಾವು ಇದಕ್ಕೆ ಗ್ರೇವಿಗೆ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ಕ್ಯಾಪ್ಸಿಕಮ್ ಗ್ರೇವಿಗೆ ನಾವು ಒಗ್ಗರಣೆಯನ್ನು ಕೊಟ್ಟು ಮಸಾಲವನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನಾನು ಬಾಣಲೆಗೆ ಎಣ್ಣೆಯನ್ನು ಹಾಕ್ ಹಾಕ್ತಿದ್ದೇನೆ. ಕರಿಬೇವನ್ನು ಸೇರಿಸ್ಕೊಂಡಿದ್ದೇನೆ. ಇವಾಗ ಅದಕ್ಕೆ ಆನಿಯನನ್ನು ಸೇರಿಸ್ಕೊಂಡಿದ್ದೇನೆ.
ನೀರುಳ್ಳಿ ಕಲರು ಚೇಂಜ್ ಆಗಬೇಕು ಸ್ವಲ್ಪ. ಆಮೇಲೆ ಟೊಮೆಟೊವನ್ನು ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಸೇರಿಸ್ಕೊಳ್ತಿದ್ದೇನೆ. ಇದೇನಿಲ್ಲ, ಕ್ಯಾಪ್ಸಿಕಮ್ ತುಂಬ ಈಸಿನೇ ಮಾಡೋಕ್ಕೆ. ಚಪಾತಿ ಇದು ಇದೇ ದೋಸೆ ಏನಾದರೂ ಮಾಡಿದರೆ ಈ ಥರ ಈಸಿಯಾಗಿರುವ ಒಂದು ರೆಸಿಪಿ ಮಾಡಿದ್ರೆ ಇದು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಚಪಾತಿ ಜೊತೆ. ಇವಾಗ ಮಸಾಲವನ್ನು ಅದಕ್ಕೆ ನಾವು ಆ್ಯಡ್ ಮಾಡ್ಕೊಳ್ಳೋಣ. ರುಬ್ಕೊಂಡು ಮಸಾಲವನ್ನು ಸೇರಿಸ್ಕೊಂಡಿದ್ದೇನೆ. ಮಿಕ್ಸಿ ತೊಳೆದ ನೀರನ್ನು ಸೇರಿಸ್ಕೊಂಡಿದ್ದೇನೆ ನಾನು. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇವಾಗ ಇದು ಎಲ್ಲ ಮಸಾಲ ಹಾಕ್ಕೊಂಡಿದ್ದೇವಲ್ಲ, ಇದನ್ನೊಂದು ಐದು ನಿಮಿಷ ನಾವು ಮುಚ್ಚಿಡೋಣ. ನಾನು ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ತೇನೆ. ಇವಾಗ ಓಪನ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ನಾನು ಆವಾಗ ಫ್ರೈ ಮಾಡ್ಕೊಂಡಿದ್ದೇನಲ್ಲ ಈರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು ಆ್ಯಡ್ ಮಾಡ್ಕೊಳ್ತಿದ್ದೇನೆ ನೋಡಿ. ನೀವು ಬೇರೆ ತರಕಾರಿನ ಹಾಕ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ ಇದು ದಿಢೀರಾಗಿ ಮಾಡುವಂಥ ರೆಸಿಪಿ. ನಿಮಗೆ ಮಸಾಲೆ ರುಬ್ಕೊಂಡು ಮಾಡ್ದ ಬೇಡ ಅಂತ ಆದರೆ ನೀವು ಪೌಡರನ್ನು ಯೂಸ್ ಮಾಡ್ಕೋಬೋದು. ಚಿಲ್ಲಿ ಪೌಡ್ರು, ಕ್ಯಾ ಕೊತ್ತಂಬರಿ ಪೌಡ್ರು, ಜೀರಿಗೆ ಪೌಡ್ರನ್ನೆಲ್ಲ. ನನಗೆ ಅಂದರೆ ಈ ಥರ ಟೇಸ್ಟ್ ಚೆನ್ನಾಗಿ ಬರತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ರುಬ್ಕೊಂಡು ಮಾಡಿರೋದು. ಇವಾಗ ಇದನ್ನು ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಐದು ನಿಮಿಷ ಇಡ್ತೇನೆ. ಇವಾಗ ಇದನ್ನು ನಾನು ಸ್ಲೋ ಫ್ಲೇಮಲ್ಲಿ ಐದು ನಿಮಿಷ ಇಡ್ತೇನೆ ಹಾಗೇನೆ. ನೋಡಿ, ಇವಾಗ ಇದು ಆಗಿದಲ್ಲ. ಇವಾಗ ಇದಕ್ಕೆ ಲಾಸ್ಟಿಗೆ ನಾವು ಮೊಸರನ್ನು ಸೇರಿಸ್ಕೊಳ್ತಿದ್ದೇವೆ. ನೋಡಿ, ಚೆನ್ನಾಗಿ ಬಂದ್ಬಿಟ್ಟಿದೆ ನೋಡಿ. ಇದು ಚಪಾತಿ, ದೋಸೆ, ಇಡ್ಲಿ, ರೈಸ್ ಜೊತೆ ಸೂಪರ್ ಕಾಂಬಿನೇಷನ್. ದಿಢೀರಾಗಿ ನಾವು ಮಾಡುವಂಥ ರೆಸಿಪಿ ಇದು. ನೀವೊಂದ್ಸಲ ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದು ರೆಡಿ ಆಗಿದೆ ಕ್ಯಾಪ್ಸಿಕಮ್ ಗ್ರೇವಿ ಮಸಾಲ ರೆಸಿಪಿ. ನೋಡಿ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ. ನಿಮಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.